ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾವು ಹೋದ ಸಂಚಿಕೆಯಲ್ಲಿ ಕಲ್ತ್ವಿ, ನಾವು ಬೇಸಿಕ್ಸ್ ವೇದಿಕ್ಕಲ್ಲಿ ಏನು ಬೇಸಿಕ್ಸಿಂದ ಏನು ಹೇಳ್ಕೊಡ್ತಾರೆ ಅಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ. ಅದರಲ್ಲೂ ನಮ್ಮ ಬಾಡಿ ಫೋಕಸ್ ಹೆಚ್ಚಾಗಿ ನಮ್ಮ ದೇಹದ ಬಗ್ಗೆ ನಮ್ಮ ಫೋಕಸ್ ಇರಬೇಕು ಅಂತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮಲ್ಲಿ ಫಿಸಿಕಲ್ ಬಾಡಿ ಇದೆ, ಆಸ್ಟ್ರಲ್ ಬಾಡಿ ಇದೆ, ಕಾಸಲ್ ಬಾಡಿ ಇದೆ. ಅಂದರೆ ಈ ಸ್ಥೂಲ ಶರೀರ, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋ ಸ್ಥೂಲ ಶರೀರ ಇದೆ, ಒಳಗಡೆ ಸೂಕ್ಷ್ಮ ಶರೀರ ಇದೆ, ಅದಕ್ಕಿಂತ ಇನ್ನೂ ಒಳಗಡೆ ಏನು ಕಾರಣ ಶರೀರ ಇದೆ. ಸೊ ಇದೆಲ್ಲ ಏನು ಬೇರೆ ಬೇರೆ ಶರೀರಗಳು ಅಂತ ಇದ್ರ ಬಗ್ಗೆ ತಿಳಿಯೋಣ. ಸೊ ಹೊರಗಡೆ ಏನು ನಾವು ನೋಡ್ತಾ ಇದ್ದೀವಿ, ನಮ್ಮ ಗ್ರಾಸ್ ಫಿಸಿಕಲ್ ಬಾಡಿ ಅಂದರೆ ಇದು ಸ್ಥೂಲ ಶರೀರ, ಇದು ಪಂಚಭೂತಗಳಿಂದನೇ ಮಾಡಿರೋದು. ಆದರೆ ಹೆಚ್ಚಿನ ಇದ್ರದ್ದು ಮೇನ್ ಎಲಿಮೆಂಟ್ ಯಾವುದು ಅಂದರೆ ಪೃಥ್ವಿ ತತ್ವ, ಅರ್ತ್ ಎಲಿಮೆಂಟ್. ನಮಗೆ ಹೇಳ್ತಾರೆ ನಮ್ಮದು 70% ನೀರಿದೆ ಅಂತ, ಆದರೆ ವೇದಿಕ್ ಪ್ರಕಾರ ಹಂಗಲ್ಲ. ಸೊ ಇದ್ರ ಬಗ್ಗೆ ನಾವು ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡೋಣ, ಯಾತಕ್ಕೆ ನಮ್ಮದು ಮೇನ್ ಎಲಿಮೆಂಟ್ ವಾಟರ್ ಅಲ್ಲ, ನೀರಲ್ಲ, ಆದರೆ ಪೃಥ್ವಿ ತತ್ವ ಅಂತ. ಸೊ ನಾವು ಈ ಶರೀರವನ್ನು ಬಿಟ್ಟಾಗ, ಅಂದರೆ ನಮ್ಮ ಸಾವಿನ ಸಮಯದಲ್ಲಿ ಏನು ಈ ಶರೀರವನ್ನು ಬಿಡ್ತೀವಿ, ಹೊರಗಡೆ ಏನು ಬರುತ್ತೆ, ನಮ್ಮದು ರಷ್ಯನ್ ಡಾಲ್ಸ್ ಥರ ನಾವು ಏನೋ ಒಂದು ಬೊಂಬೆ ಒಳಗೆ ಒಂದು ಬೊಂಬೆ ಒಳಗೆ ಹೇಗೆ ಇನ್ನೊಂದು ಬೊಂಬೆ ಇರುತ್ತಲ್ಲ, ಅದೇ ಥರ ಈ ದೇಹದ ಒಳಗೆ ಇನ್ನೊಂದು ದೇಹ ಇದೆ, ಅದ್ರ ಒಳಗೆ ಇನ್ನೊಂದು ದೇಹ ಇದೆ, ಅದ್ರ ಒಳಗೆ ಇನ್ನೊಂದು ದೇಹ ಇದೆ, ಆ ಥರ ಸುಮಾರು ದೇಹಗಳು ಒಳಗಿದೆ. ಸೊ ಈ ಶರೀರವನ್ನು ಬಿಟ್ಟಾಗ ಹೊರಗಡೆ ಯಾವ್ದು ಬರುತ್ತಲ್ಲ ಅದು ಆಸ್ಟ್ರಲ್ ಬಾಡಿ, ಅದು ಸೂಕ್ಷ್ಮವಾದ ಶರೀರ, ಅದು ಸಟಲ್ ಆಗಿರುತ್ತೆ, ಅದನ್ನು ಆಸ್ಟ್ರಲ್ ಬಾಡಿ ಅಂತ ಕರಿತೀವಿ. ಆದರೆ ಅದು ಕೂಡ ಫಿಸಿಕಲ್ಲೇನೆ. ಯಾವ ರೀತಿಯಲ್ಲಿ ಫಿಸಿಕಲ್ ಅಂದರೆ ಅದಕ್ಕೂ ನೋವು ಮತ್ತು ಸುಖ ದುಃಖ ಎರಡೂ ಆಗತ್ತೆ. ಈ ಪ್ಲೆಷರ್ ಅಂಡ್ ಪೇನ್, ಇದಕ್ಕೆ ಏನು ನಾನು ಚುಚ್ಚಿದ್ರೆ ನೋವುತ್ತೆ, ಅಥವಾ ಅದಕ್ಕೆ ಏನೋ ಒಂದು ತಂಪಾದ ಒಂದು ಹಿತಕರವಾದದ್ದು ಕೊಟ್ಟರೆ ಇದಕ್ಕೆ ಒಂದು ಸುಖವನ್ನು ಅನುಭವಿಸುತ್ತೆ ಈ ದೇಹ. ಅದೇ ತರಹ ಅದಕ್ಕೂ ಪ್ಲೆಷರ್ ಅಂಡ್ ಪೇನ್ ಆ ಆಸ್ಟ್ರಲ್ ಬಾಡಿಗೂ ಆಗತ್ತೆ. ಸೊ ಹಾಗಾಗಿ ಅದು ಕೂಡ ಫಿಸಿಕಲ್ ಅಂತಾನೆ ಹೇಳ್ಬೋದು. ಸೂಕ್ಷ್ಮ ಶರೀರ ಕೂಡ ಅದು ಕೂಡ ಪಂಚಮಹಾಭೂತದ್ದೇನೆ. ಇದು ಹೇಗೆ ಪಂಚಮಹಾಭೂತದ್ದು, ಅದು ಪಂಚಮಹಾಭೂತದ್ದೇನೆ, ಆದರೆ ಅದಿನ್ನೂ ಸೂಕ್ಷ್ಮವಾಗಿರುತ್ತೆ. ಇದು ಎಷ್ಟು ನಮಗೆ ಸ್ಥೂಲವಾಗಿದೆಯೋ ನಮ್ಮ ಕಣ್ಣಿಗೆ ಕಾಣುತ್ತೆ, ಅದು ಇನ್ನೂ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ಅದು ನಮ್ಮ ಕಣ್ಣಿಗೆ, ಈ ಕಣ್ಣಿಗೆ ಕಾಣಲ್ಲ, ನಮ್ಮ ಈ ಕಣ್ಣು ಏನಿದೆ ಈ ಕಣ್ಣಿಗೆ ಕಾಣಲ್ಲ. ಯಾವುದೇ ಬಾಡಿ ಏನಿದೆ, ಶರೀರಗಳು, ಅದೆಲ್ಲನೂ ಫಿಸಿಕಲ್. ಫಿಸಿಕಲ್ ಅಂದರೆ ಆ ಪದದ ಅರ್ಥ ಏನು ಅಂದರೆ ಫೈ ಸಿಕಲ್ ಅಂದರೆ ಫೈ ಅಂದರೆ ಫೈ, ಗೋಲ್ಡನ್ ರೇಷಿಯೋ. ಗೋಲ್ಡನ್ ರೇಷಿಯೋ ಅಂದರೆ 1.618 ಅಂತ ಒಂದು ಮಾಪನ ಇದೆ, ಒಂದು ಪ್ರಮಾಣ ಇದೆ ಗೋಲ್ಡನ್ ರೇಷಿಯೋ ಅಂತ. ಆ ರೇಷಿಯೋನಲ್ಲಿ ಏನಿರುತ್ತೆ ಅದು ಫೈ ರೇಷಿಯೋ ಅಂತ ಕರೀತಾರೆ. ಸೊ ಆ 5 ಕಟ್ಟಿಂಗ್ ಅಪ್ ಆಫ್ 5 ಅಂದರೆ ಆ 5 ರೇಷಿಯೋನ ಕತ್ತರಿಸಿ ನೋಡಿದಾಗ ಯಾವ ಥರ ನಮಗೆ ಏನು ಕಂಡು ಬರುತ್ತೋ ಅದು ಫಿಸಿಕಲ್ ಬಾಡಿ. ಇದು ತುಂಬ ಟೆಕ್ನಿಕಲ್ಲು.
ಸಿಂಪ್ಲಿಫೈ ಮಾಡಿ ಹೇಳಬೇಕು ಅಂದರೆ, ಒಂದು ಈ ಸ್ಥೂಲ ಶರೀರದಲ್ಲಿ ಒಂದು ಪ್ರಮಾಣ ಅಂತ ಇದೆ, ಅದು ಎಲ್ಲ ದೇಹದಲ್ಲೂ ಇರುತ್ತೆ, ಅದೇ ಫಿಸಿಕಲ್. ಈವನ್ ದೇವತೆಗಳ ದೇಹ ಏನಿದೆ, ದೇವತೆಗಳು ಬೇರೆ ಬೇರೆ ಉನ್ನತ ಲೋಕದಲ್ಲಿರೋ ಅದು ಕೂಡ ಫಿಸಿಕಲ್ ಬಾಡಿನೇ. ಆದರೆ ಅದು ಇನ್ನೂ ಅವರು ಅವರ ಇಚ್ಛೆಯಂತೆ ಅದನ್ನು ಚೇಂಜ್ ಮಾಡ್ಕೋಬೋದು. ನಾವು ಕೇಳಿರ್ತೀವಿ, ದೇವತೆಗಳು ಬೇರೆ ಯಾವುದೋ ರೂಪ ತೊಟ್ಟು ಬರ್ತಾರೆ ಅಂತ. ಸೊ ಅವ್ರು ಬೇರೆ ರೂಪ ತೊಟ್ಟು ಹೇಗೆ ಬರೋಕ್ಕೆ ಸಾಧ್ಯ ಅಂದರೆ, ಅವರ ದೇಹಕ್ಕೆ ಅದು ಕೂಡ ಫಿಸಿಕಲ್ ದೇಹನೇ, ಆದರೆ ಅದನ್ನು ಅವರು ಚೇಂಜ್ ಮಾಡ್ಕೊಳಕ್ಕೆ ಬರುತ್ತೆ ಅವ್ರಿಗೆ, ಅವ್ರ ದೇಹವನ್ನು. ನಮಗೆ ಬರಲ್ಲ, ಆದರೆ ಅವ್ರ ದೇಹಕ್ಕೆ ಅವ್ರಿಗೆ ಆ ಶಕ್ತಿ ಇದೆ, ಆ ದೇಹಕ್ಕೆ ಅವರು ಬೇರೆ ರೂಪವನ್ನು ತಾಳ್ಬೋದು ಅವ್ರಿಗೆ ಇಚ್ಛೆಯಂತೆ. ಆದರೆ ಅದು ಕೂಡ ಫಿಸಿಕಲ್. ದೇಹ ಅಂದರೆ ಏನು ಬೇಸಿಕಲಿ ಅಂದರೆ, ಇದೇ ಕಾರಣಕ್ಕೆ ದೇಹ ಯಾಕಿರೋದು ಅಂದರೆ, ಒಂದ ಪ್ಲೆಷರ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಅಥವಾ ಒಂದ ಪೇನ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ದೇಹ ಇರೋದು ಅದಕ್ಕೇನೆ, ಕೊಟ್ಟಿರೋದು ಅದಕ್ಕೇನೆ, ಪ್ಲೆಷರ್ ಅಥವಾ ಪೇನ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಸೊ ಈ ಆಸ್ಟ್ರಲ್ ಬಾಡಿ, ಕಾಸಲ್ ಬಾಡಿ, ಅದಕ್ಕೂ ಈ ಪ್ಲೆಷರ್ ಮತ್ತು ಪೇನ್ ಗೊತ್ತಾಗತ್ತೆ. ಕಾಸಲ್ ಬಾಡಿ ಅಂದರೆ ಇನ್ನೂ ಜಾಸ್ತಿ ಸೂಕ್ಷ್ಮವಾಗಿರುತ್ತೆ, ತುಂಬ ಸೂಕ್ಷ್ಮವಾಗಿರುತ್ತೆ. ಅದರ ತನ್ಮಾತ್ರ, ಈ ಪಂಚಭೂತಗಳಿಗೆ ತನ್ಮಾತ್ರ ಅಂತ ಇರುತ್ತೆ. ಸೊ ಅದೆಲ್ಲ ಇನ್ನೂ ಸೂಕ್ಷ್ಮವಾಗಿರುತ್ತೆ. ಕಾಸಲ್ ಬಾಡಿ ಅಂದರೆ ಕಾರಣ ಶರೀರ ಅಂದರೆ ಯಾವುದಕ್ಕೆ ಕಾರಣನೋ ಅದು ಕಾಸಲ್ ಬಾಡಿ. ಸೊ ಈ ದೇಹ ಬರೋದಕ್ಕೆ ಕಾರಣ ಏನು? ಆ ಕಾರಣ ಅದು ಕಾಸಲ್. ಇವಾಗ ಬ್ರಹ್ಮಾಂಡ ಬರೋದಕ್ಕೆ ಕಾರಣ ಏನು? ಈ ರಚನೆಯಲ್ಲಿ, ಈ ಸೃಷ್ಟಿಯಲ್ಲಿ ಬ್ರಹ್ಮಾಂಡಕ್ಕೆ ಕಾರಣ ಯಾರು ಅಂದರೆ ಬ್ರಹ್ಮ. ಸೊ ಹೈಯೆಸ್ಟ್ ಏನು ಕಾರಣ, ಎಲ್ಲ ಸೃಷ್ಟಿಗೆ ಕಾರಣ ಯಾರು ಅಂದರೆ ಬ್ರಹ್ಮ. ಸೊ ನಾವು ಕಾಸ್ ಆಫ್ ಯಾವುದು ಎಕ್ಸಿಸ್ಟ್ ಆಗೋದಕ್ಕೆ ಕಾರಣ ಏನು ಇದೆಯೋ ಅದು ಕಾಸ್, ಅದು ಕಾರಣ. ಸೊ ನಾವು ಆ ಕಾಸಲ್ ಲೆವೆಲ್ ತನಕ ಹೋಗ್ತಾ ಇದ್ದೀವಿ ಅಂದರೆ ಅದೇನೆ ನಾವು ಬ್ರಹ್ಮನ ಲೆವೆಲ್ ತನಕ ಹೋಗ್ತಾ ಇದ್ದೀವಿ ಅಂತ ಅರ್ಥ. ಸೊ ಈ ಆಸ್ಟ್ರಲ್ ಬಾಡಿ ಅಂದರೆ ಇನ್ನೊಂದು ಸ್ವಾರಸ್ಯಕರವಾದ ವಿಷಯ ಅಂದರೆ, ಈ ಆಸ್ಟ್ರಲ್ ಅನ್ನೋ ಇಂಗ್ಲಿಷ್ ಶಬ್ದ ಕೂಡಕ್ಕೂ ಒಂದು ಸಂಸ್ಕೃತದ ರೂಟ್ ಇದೆ. ಸಂಸ್ಕೃತದಲ್ಲಿ ಅಸ್ತ್ರ ಅಂತ ಏನು ಕರಿತೀವಿ, ಅಸ್ತ್ರ, ಅದರಿಂದ ಆಸ್ಟ್ರಲ್, ಅಸ್ತ್ರಲ್, ಅಸ್ಟ್ರಲ್, ಆಸ್ಟ್ರಲ್ ಆಗಿದೆ. ಸೊ ಈ ಆಸ್ಟ್ರಲ್ ಅಂದರೆ ಅಸ್ತ್ರ, ಅಸ್ತ್ರ ಅನ್ನೋ ಪದದಿಂದ ಬಂದಿದೆ. ಎಲ್ಲ ಅಸ್ತ್ರಗಳಿಗೂ ಒಂದು ಪವರ್ ಇರುತ್ತೆ. ಆ ಪವರ್ನ ವೆಪನ್ ಆಗಿ ಬಳಸ್ಕೋಬೋದು, ಅಂದರೆ ಒಂದು ಆಯುಧವಾಗಿ ಬಳಸ್ಕೋಬೋದು. ಇವಾಗ ದೇವತೆಗಳಿಗೂ ಅಸುರರಿಗೂ ಯುದ್ಧ ಆದಾಗ ಅವರು ಅಸ್ತ್ರವನ್ನು ಬಳಸ್ತಾರೆ. ಸೊ ಇದೆಲ್ಲ ನಾವು ನೋಡಿದ್ದೀವಿ TV ಸೀರಿಯಲಲ್ಲೆಲ್ಲ, ದೇವತೆಗಳು ಅಸುರರಿಗೆ ಯುದ್ಧ ಆಗ್ಬೇಕಾದ್ರೆ ಅಸ್ತ್ರಗಳನ್ನೆಲ್ಲ ಬಳಸ್ತಾರೆ. ಸೊ ಇದು ಎಲ್ಲ ಆಗ್ತಾ ಇದೆ, ಈ ಯುದ್ಧ ಎಲ್ಲ ಆಗ್ತಾ ಇದೆ ಅಂದರೆ ನಮ್ಮ ಆಸ್ಟ್ರಲ್ ಬಾಡಿಯಲ್ಲಿ, ನಮ್ಮ ಸೂಕ್ಷ್ಮ ಶರೀರದಲ್ಲಿ ಈ ಯುದ್ಧ ನಡೆಯುತ್ತೆ. ನಾವು ಕಲ್ತಿದ್ವಿ ಏನು ಕುರುಕ್ಷೇತ್ರ, ಧರ್ಮಕ್ಷೇತ್ರ, ಕುರುಕ್ಷೇತ್ರ ನಮ್ಮ ಹೃದಯದಲ್ಲಿ ನಡೆಯುತ್ತೆ. ನಮ್ಮಲ್ಲಿರೋ ಏನು ಒಳ್ಳೆತನ ಕೆಟ್ಟತನಕ್ಕೂ ಏನು ಒಂದು ಯುದ್ಧ ನಡೆಯುತ್ತೆ. ಅದು ಎಲ್ಲಿ ನಡೀತಾ ಇದೆ ಅಂದರೆ ಈ ಸೂಕ್ಷ್ಮ ಶರೀರದಲ್ಲಿ, ಅಂದರೆ ಆಸ್ಟ್ರಲ್ ಬಾಡಿಯಲ್ಲಿ ನಡೆಯುತ್ತೆ. ಸೊ ಅದಕ್ಕಾಗಿಯೇ ನಾವು ಮೊದಲು ನಮಗೆ ಈ ಫಿಸಿಕಲ್ ಬಾಡಿ ಹೊರಗಡೆ ಸ್ಥೂಲ ಶರೀರ ಯಾಕೆ ಕೊಟ್ಟಿದ್ದಾರೆ ಅಂದರೆ, ಇದು ನಾವು ತೋರಿಸೋದಕ್ಕೆ, ಬ್ರಹ್ಮಾಂಡಕ್ಕೆ ನಾವು ಒಂದು ತೋರಿಸ್ಬೇಕು, ಈ ದೇಹವನ್ನು ನಾನು ಸರಿಯಾಗಿ ಬಳಸೋದಕ್ಕೆ ನಾನು ಕಲ್ತಿದ್ದೀನಿ ಮತ್ತು ಸರಿಯಾಗಿ ಉಪಯೋಗಿಸ್ತೀನಿ ಅಂತ ನಾವು ಬ್ರಹ್ಮಾಂಡಕ್ಕೆ ತೋರಿಸಿದಾಗ ನಮಗೆ ಇನ್ನೂ ನೆಕ್ಸ್ಟ್ ಲೆವೆಲ್ ಉನ್ನತ ಬಾಡಿಯನ್ನು, ಉನ್ನತ ದೇಹವನ್ನು ಕೊಡ್ತಾರೆ. ಯಾಕಂದರೆ ಸ್ವರ್ಗ ಲೋಕಕ್ಕೆ ಅಥವಾ ಇನ್ನೂ ಮೇಲಿನ ಲೋಕಗಳಲ್ಲಿ ಅವ್ರಿಗೂ ದೇಹ ಇರುತ್ತೆ, ಆದರೆ ಈ ಥರ ದೇಹ ಇರಲ್ಲ, ಇನ್ನೂ ಉನ್ನತವಾದ ದೇಹ ಅವ್ರು ಪಡಿತಾರೆ. ಅದೇ ಥರ ಈ ದೇಹವನ್ನು ನಾವು ಸರಿಯಾಗಿ ಉಪಯೋಗಿಸೋದ ಕಲ್ತಾಗ ಮಾತ್ರ ನಮಗೆ ಉನ್ನತ ದೇಹ ಸಿಗುತ್ತೆ. ಇವಾಗ ಒಂದು ಕಂಪ್ಯೂಟರ್ ಗೇಮಲ್ಲಿ ಲೆವೆಲ್ 1 ಪಾಸ್ ಆದಾಗ ಲೆವೆಲ್ 2 ಹೋಗ್ತೀವಲ್ಲ, ಅದೇ ಥರ. ಸೊ ಈ ಲೆವೆಲಲ್ಲಿ ನಾವು ಈ ಸ್ಲೋ ಬಾಡಿ, ಇದೊಂದು ಏನು ಹೇಳ್ತಾರೆ, ಪ್ರಾಕ್ಟೀಸ್ ಬಾಡಿ. ಒಂದು ಸಣ್ಣ ಮಕ್ಕಳಿಗೆ ಡ್ರಾಯಿಂಗ್ ಮಾಡೋಕ್ಕೆ ರಫ್ ಪೇಪರ್ ಕೊಡ್ತಾರೆ, ಡ್ರಾಯಿಂಗ್ ಮಾಡೋದಕ್ಕೆ ಒಳ್ಳೆ ಒಳ್ಳೆ ಕ್ಯಾನ್ವಸ್ ಶೀಟ್ ಕೊಡಲ್ಲ, ಅದೇ ಥರ. ಸೊ ನಮಗೆ ಇದು ಒಂದು ಪ್ರಾಕ್ಟೀಸ್ ಬಾಡಿ. ಈ ದೇಹವನ್ನು ಸರಿಯಾಗಿ ಉಪಯೋಗಿಸೋದಕ್ಕೆ ಕಲ್ತ್ಕೊಂಡಾಗ ನಮಗೆ ಇನ್ನೂ ಉನ್ನತ ದೇಹವನ್ನು ಪಡಿಬೋದು. ಅದೇ ತರಹ ಇಲ್ಲ ಅಂದರೆ ನಾವು ಮತ್ತೆ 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 ಪುನಃ ಪುನಃ ಇದೇ ದೇಹವನ್ನು ಪಡಿತಾ ಇರ್ತೀವಿ, ನೆಕ್ಸ್ಟ್ ಲೆವೆಲ್ ಹೋಗೋಕ್ಕಾಗಲ್ಲ. ಈ ದೇಹವನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಕಲಿಯೋ ತನಕ ಇದೇ ದೇಹ ಮತ್ತೆ ಮತ್ತೆ ಓವರ್ ಆ್ಯಂಡ್ ಓವರ್ ಅಗೇನ್ ಪಡಿತೀವಿ. ಯಾಕಂದರೆ ಅದಕ್ಕಾಗಿಯೇ ಕಲಿಯುಗದಲ್ಲಿ ಮೇನ್ ಅಜೆಂಡಾ ಏನು ಕಲಿಯೋದು ಅಂದರೆ, ನಾವು ಈ ದೇಹವನ್ನು ಸರಿಯಾಗಿ ಉಪಯೋಗಿಸಬಾರ್ದು. ಸೊ ಈ ಮೀಡಿಯಾನಲ್ಲಿ ನಾವೇನು ನೋಡ್ತೀವಿ, ಡಿಸ್ಗ್ರೇಸ್ಫುಲ್ಲಾಗಿ ದೇಹವನ್ನು ಇಟ್ಕೊಳ್ಳೋದು, ಡಿಸ್ಗ್ರೇಸ್ಫುಲ್ಲಾಗಿ ಡಾನ್ಸ್ ಮಾಡೋದು, ಡಿಸ್ಗ್ರೇಸ್ಫುಲ್ಲಾಗಿ ಮಾತನಾಡೋದು. ಸೊ ಇದೆಲ್ಲ ಏನು ಪ್ರಮೋಟ್ ಮಾಡ್ತಾರೆ, ದೇಹದ ಮಿಸ್ಯೂಸ್, ಅಬ್ಯೂಸ್. ಇದಕ್ಕೆ ಏನಂದರೆ ಅದು ದೇಹದಲ್ಲಿ ಹಾಕೋದು, ದೇಹವನ್ನು ಸರಿಯಾಗಿ ಬಳಕೆ ಮಾಡದೇ ಇರೋದು, ದೇಹವನ್ನು ಕೆಟ್ಟ ರೀತಿಯಲ್ಲಿ ಉಪಯೋಗಿಸೋದು, ಇದೆಲ್ಲ ಏನು ಮೀಡಿಯಾನಲ್ಲಿ ತೋರಿಸ್ತಾರೆ. ಇದೇ ಕಾರಣಕ್ಕೆ ನಾವು ಬ್ರಹ್ಮಾಂಡದ ನಿಯಮವನ್ನು ಮುರಿದು ಮತ್ತೆ ವಾಪಸ್ ಇದೇ ಸೈಕಲ್ ಆಫ್ ಬರ್ತ್ ಅಂಡ್ ಡೆತ್ತಲ್ಲಿ ಬರಲಿ ಅಂತ. ಅದಕ್ಕಾಗಿಯೇ ಏನು ತೋರಿಸ್ತಾ ಇದ್ದಾರೆ ಅಂದರೆ ಹೇಗೆ ಇರಬಾರ್ದು ಅಂತ, ಹೇಗೆ ಇರಬೇಕು ಅಂತ ತೋರಿಸ್ತಾ ಇಲ್ಲ, ಹೇಗೆ ಇರಬಾರ್ದು ಅಂತ ತೋರಿಸ್ತಾ ಇದ್ದಾರೆ. ಸೊ ಅದಕ್ಕಾಗಿಯೇ ಈ ವಿಷಯಗಳನ್ನು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ವೇದಿಕಲ್ಲಿ ದೇಹಕ್ಕೆ ಅಷ್ಟು ಪ್ರಾಮುಖ್ಯತೆ ಯಾಕೆ ಅಂದರೆ, ಇದನ್ನು ನಾವು ಕಲಿದೆ, ಇದನ್ನು ಒಂದು ಮಾಸ್ಟರ್ ಮಾಡದೆ ನಾವು ಉನ್ನತ ಲೋಕಕ್ಕೆ ಅಥವಾ ಉನ್ನತ ಸ್ಥಿತಿಯನ್ನು ತಲುಪೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿಯೇ ಇವತ್ತಿನ ಸಂಚಿಕೆಯಲ್ಲಿ ನಾವು physical body, astral body, causal body ಬಗ್ಗೆ ಕಲ್ತ್ವಿ. ಸೊ ಈ ದೇಹ ಸ್ಥೂಲ ಶರೀರವನ್ನು ಸರಿಯಾಗಿ ಉಪಯೋಗಿಸದೆ ನಾವು ಉನ್ನತ ಸ್ಥಿತಿಯನ್ನು ಪಡೆಯೋಕ್ಕಾಗಲ್ಲ ಅಂತ ಕಲ್ತ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.